ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ಹುಡುಗಿ ಆಗಿರಲಿ, ಹುಡುಗ ಆಗಿರಲಿ, ಇಲ್ಲ ಸ್ತ್ರೀ ಆಗಿರಲಿ, ಪುರುಷ ಆಗಿರಲಿ, ಯಾರೇ ಆಗಿರಲಿ, ಇವರನ್ನ ನಿಮ್ಮಂತೆ ನೀವು ವಶೀಕರಣವನ್ನ ಮಾಡ್ಕೋಬೇಕು. ಅಂದರೆ ಕೆಟ್ಟ ಉದ್ದೇಶದಿಂದ ಅಲ್ಲ, ಒಳ್ಳೆ ಉದ್ದೇಶದಿಂದ. ಅವರನ್ನ ನೀವು ತುಂಬ ಪ್ರೀತಿ ಮಾಡ್ತಾ ಇರ್ತೀರಾ, ಆದರೆ ಅವರು ಯಾವುದೋ ಒಂದು ಸಣ್ಣ ಕಾರಣದಿಂದ ನಿಮ್ಮಿಂದ ದೂರ ಆಗುವಂಥದ್ದಾಗ್ಲಿ, ಇಲ್ಲ ನಿಮ್ಮ ಜೊತೆ ಮಾತು ಬಿಡುವಂಥದ್ದಾಗ್ಲಿ, ಈ ರೀತಿ ಆದಾಗ ನೀವು ನಿಮ್ಮಂತೆ ಅವರನ್ನ ಮಾಡ್ಕೋಬೇಕು ಅಂದ ಪಕ್ಷದಲ್ಲಿ ಇವತ್ತು ನಾವು ತಿಳಿಸ್ಕೊಡುವಂಥ ಈ ಒಂದು ವಶೀಕರಣ ತಂತ್ರವನ್ನ ನೀವು ಮಾಡ್ಕೊಂಡಿದ್ದೇ ಆದರೆ ಖಂಡಿತ ಇದರಿಂದ ನೀವು ಇಷ್ಟಪಟ್ಟಂಥವ್ರು ನಿಮ್ಮಂತೆ ಆಗ್ತಾರೆ. ಈ ಒಂದು ತಂತ್ರವನ್ನ ಮಾಡುವುದಕ್ಕೆ ಒಂದು ಬಿಳಿ ಹಾಳೆಯನ್ನ ತಗೋಬೇಕು, ಮಾರ್ಕರ್ ಪೆನ್ನನ್ನು ತಗೋಬೇಕು, ಇದರ ಜೊತೆಗೆ ಒಂದು ನಿಂಬೆ ಹಣ್ಣು ಮತ್ತೆ ಬೇವಿನ ಕಡ್ಡಿಯನ್ನ ತಗೋಬೇಕಾಗುತ್ತೆ. ಇದಿಷ್ಟು ವಸ್ತುಗಳನ್ನ ತಗೊಂಡು ಫಸ್ಟ್ ನೀವು ಬಿಳಿ ಹಾಳೆ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬರ್ಕೋಬೇಕು. ಸ್ವಸ್ತಿಕ್ ಚಿಹ್ನೆಯನ್ನ ಬರೆದ ಆದ್ಮೇಲೆ ಇದರ ಕೆಳಗೆ ನೀವು ನಿಮ್ಮ ಹೆಸರನ್ನ ಬರೆದು ಪ್ಲಸ್ ಚಿಹ್ನೆ ಹಾಕಿ ನೀವು ಇಷ್ಟಪಟ್ಟಂತ ವ್ಯಕ್ತಿ ಹೆಸರನ್ನ ಬರೆದು ಇದರ ಪಕ್ಕದಲ್ಲಿ ಓಂ ಚಾಮುಂಡಾಯ ನಮಃ ಅಂತ ಈ ಒಂದು ಪವರ್ಫುಲ್ ಮಂತ್ರವನ್ನ ಬರ್ಕೋಬೇಕು. ಈ ರೀತಿಯಾಗಿ ಬರೆದಾದ್ಮೇಲೆ ನಿಂಬೆ ಹಣ್ಣನ್ನ ತಗೊಂಡಿರ್ತೀವಲ್ಲ, ಈ ಒಂದು ನಿಂಬೆ ಹಣ್ಣಿನ ಮೇಲೂ ಸಹ ನಿಮ್ಮ ಹೆಸರನ್ನ ಮತ್ತೆ ನೀವು ಇಷ್ಟಪಟ್ಟಂತ ವ್ಯಕ್ತಿ ಹೆಸರನ್ನ ಬರೆದು ಈ ಒಂದು ನಿಂಬೆ ಹಣ್ಣಿಗೆ ನೀವು ಇಷ್ಟಪಟ್ಟಂತ ವ್ಯಕ್ತಿಯ ಹೆಸರನ್ನ ಮೂರು ಸಾರಿ ಹೇಳಿ ಈ ನಿಂಬೆ ಹಣ್ಣಿಗೆ ಬೇವಿನ ಒಂದು ಕಡ್ಡಿಯನ್ನ ಚುಚ್ಚಬೇಕು. ಚುಚ್ಚಿ ಆದ್ಮೇಲೆ ಇದನ್ನ ಹೆಸರು ಬರೆದಿರುವಂತ ಈ ಒಂದು ಹಾಳೆ ಮೇಲೆ ಇಟ್ಟು ಚೂರು ಅರಿಶಿನ ಕುಂಕುಮವನ್ನ ಹಾಕಿ ನೀವು ಏನ್ ಮಾಡ್ಬೇಕು ಅಂದ್ರೆ ನೂರ ಎಂಟು ಬಾರಿ ನಾವು ತಿಳಿಸಿರುವಂತ ಈ ಒಂದು ಮಂತ್ರವನ್ನ ಜಪವನ್ನ ಮಾಡ್ಕೋಬೇಕು. ಈ ರೀತಿಯಾಗಿ ಜಪವನ್ನ ಮಾಡ್ಕೊಂಡಾದ್ಮೇಲೆ ಇದಿಷ್ಟು ವಸ್ತುಗಳನ್ನ ತಗೊಂಡು ಹೋಗಿ ನೀವು ಏನ್ ಮಾಡ್ಬೇಕಂದ್ರೆ, ಯಾವ ಮರದಿಂದ ನೀವು ಬೇವಿನ ಕಡ್ಡಿಯನ್ನ ಕಿತ್ಕೊಂಡು ಬಂದಿರ್ತೀರಾ ನೋಡಿ, ಆ ಮರದ ಕೆಳಗೆ ಈ ನಿಂಬೆ ಹಣ್ಣು, ಈ ಒಂದು ಹಾಳೆ ಮತ್ತೆ ಈ ಬೇವಿನ ಕಡ್ಡಿಯನ್ನ ಅಲ್ಲಿ ಇಟ್ಟು ಪ್ರಾರ್ಥನೆಯನ್ನ ಮಾಡ್ಕೊಂಬರ್ಬೇಕು. ಏನಂತ, ನಿಮ್ಮಿಂದ ಯಾರು ದೂರ ಆಗಿದ್ದಾರೆ, ನೀವು ಇಷ್ಟಪಟ್ಟಂತ ವ್ಯಕ್ತಿ ನಿಮ್ಮಿಂದ ದೂರ ಹೋಗಿದ್ರೆ ಅವರು ನಿಮ್ಮ ಹತ್ರ ಆಗ್ಲಿ, ಅವರು ನಿಮ್ ಜೊತೆ ಮಾತಾಡ್ತಾ ಇಲ್ಲ ಅಂದ್ರೆ ಅವರು ನಿಮ್ ಜೊತೆ ಚೆನ್ನಾಗಿ ಮಾತಾಡ್ಲಿ, ಚೆನ್ನಾಗಿರ್ಲಿ ಅಂತ ನೀವು ಬೇಡ್ಕೊಂಡು ಒಳ್ಳೆ ಉದ್ದೇಶದಿಂದ ಈ ಒಂದು ತಂತ್ರವನ್ನ ನೀವು ಮಾಡಿದ್ದೇ ಆದ್ರೆ ಖಂಡಿತ ಇದರಿಂದ ನಿಮಗೆ ಒಳ್ಳೇದಾಗುತ್ತೆ. ಮಾಡಿ ನೋಡಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶುಭ ದಿನ. ಧನ್ಯವಾದಗಳು.